ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು ಹೂಡಿಕೆ ಪ್ರಾರಂಭಿಸಲು ಯೋಚಿಸುತ್ತಿದ್ದೀರಾ? ಆದರೆ ಎಲ್ಲಿಂದ ಆರಂಭಿಸಬೇಕು ಅನ್ನೋದು ಗೊತ್ತಿಲ್ಲವೇ? ಈ ವಿಡಿಯೋ ನಿಮಗಾಗಿಯೇ. ಈ ವಿಡಿಯೋವನ್ನು ಕೊನೆದವರೆಗೂ ನೋಡಿ. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮೊದಲು ನೋಡೋಣ, ಮ್ಯೂಚುವಲ್ ಫಂಡ್ ಎಂದರೆ ಏನು? ಸರಳವಾಗಿ ಹೇಳೋದಾದರೆ ಇದು ಒಂದು ಬ್ಯಾಸ್ಕೆಟ್ನಂತಿದೆ. ಹಲವಾರು ಜನರು ತಮ್ಮ ಹಣವನ್ನು ಒಂದು ಕಡೆ ಹಾಕುತ್ತಾರೆ ಮತ್ತು ಒಂದು ಫಂಡ್ ಮ್ಯಾನೇಜರ್ ಆ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ, ಬಾಂಡ್ಗಳಲ್ಲಿ ಅಥವಾ ಇತರ ಹೂಡಿಕೆಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ನೀವು ಹೂಡಿಕೆ ಮಾಡಿದ ಮೊತ್ತಕ್ಕೆ ತಕ್ಕಷ್ಟು ಯೂನಿಟ್ಗಳು ನಿಮಗೆ ಸಿಗುತ್ತದೆ. ಮಾರುಕಟ್ಟೆ ಏರಿದರೆ ನಿಮ್ಮ ಹೂಡಿಕೆಯ ಮೌಲ್ಯವೂ ಏರುತ್ತದೆ. ಮಾರುಕಟ್ಟೆ ಕಡಿಮೆ ಆದರೆ ನಿಮ್ಮ ಹೂಡಿಕೆ ಕೂಡ ಕಡಿಮೆ ಆಗುತ್ತದೆ. ಆದ್ದರಿಂದ ಮ್ಯೂಚುವಲ್ ಫಂಡ್ನಲ್ಲಿ ರಿಸ್ಕ್ ಮತ್ತು ರಿಟರ್ನ್ ಎರಡೂ ಸೇರಿಕೊಂಡಿವೆ. ಮ್ಯೂಚುವಲ್ ಫಂಡ್ಗಳಲ್ಲಿ ಪ್ರಮುಖವಾಗಿ ಮೂರು ಪ್ರಕಾರಗಳಿವೆ. ಮೊದಲನೇದಾಗಿ ಈಕ್ವಿಟಿ ಫಂಡ್. ಈ ಈಕ್ವಿಟಿ ಫಂಡಲ್ಲಿ ಹೆಚ್ಚು ರಿಸ್ಕ್ ಹಾಗೆ ಹೆಚ್ಚು ರಿಟರ್ನ್. ಎರಡನೇದಾಗಿ ಡೆಬ್ಟ್ ಫಂಡ್, ಕಡಿಮೆ ರಿಸ್ಕ್ ಹಾಗೆ ಕಡಿಮೆ ರಿಟರ್ನ್. ಮೂರನೇದಾಗಿ Hybrid ಫಂಡ್, ಎರಡರ ಮಿಶ್ರಣ. ಅಂದರೆ ಈಕ್ವಿಟಿ ಫಂಡ್ ಮತ್ತು ಡೆಬ್ಟ್ ಫಂಡ್ ಎರಡು ಮಿಶ್ರಣ ಮಾಡಿ ಈ ಫಂಡಲ್ಲಿ ಹೂಡಿಕೆ ಮಾಡ್ತಾರೆ. ಹೂಡಿಕೆ ಹೇಗೆ ಆರಂಭಿಸಬೇಕು ಅಂದರೆ, ಮೊದಲನೇದಾಗಿ ಮೊದಲು ನೀವು ಹೂಡಿಕೆ ಗುರಿ ಸ್ಪಷ್ಟಪಡಿಸ್ಕೋಬೇಕು. ಅಂದರೆ ನೀವು ಫ್ಯೂಚರ್ ಯಾವುದಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತಿದ್ದೀರಾ? ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರನೋ, ಇಲ್ಲ ಒಂದು ಸೈಟ್ ತಗೊಳಕ್ಕೋಸ್ಕರನೋ, ಇಲ್ಲ ಮನೆ ಕಟ್ಟೋಕ್ಕೋಸ್ಕರನೋ, ಇಲ್ಲ ಒಂದು ಟೂ ವೀಲರ್ ಖರೀದಿ ಮಾಡೋಕ್ಕೋಸ್ಕರನೋ, ಇಲ್ಲ ಒಂದು ಕಾರ್ ತಗೊಳಕ್ಕೋಸ್ಕರನೋ, ಇಲ್ಲ ಒಂದು ಫಾರಿನ್ ಟ್ರಿಪ್ಗೋಸ್ಕರನೋ, ಯಾವುದಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಗೊತ್ತಾದರೆ ನಂತರ ನಿಮ್ಮ ರಿಸ್ಕ್ ತಾಳುವ ಶಕ್ತಿ ಏನು ಅಂತ ನೀವು ಡಿಸೈಡ್ ಮಾಡ್ಬೋದು. ಆಮೇಲೆ ಎಸ್ ಐ ಪಿ ಮೂಲಕ ಚಿಕ್ಕ ಮೊತ್ತದಿಂದ ಪ್ರಾರಂಭಿಸ್ಬೋದು. ಎಸ್ ಐ ಪಿ ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್. ಉದಾಹರಣೆಗೆ ಒಂದು ಐನೂರು ಅಥವಾ ಸಾವಿರ ರೂಪಾಯಿಯಿಂದ ಪ್ರತಿ ತಿಂಗಳು ಎಸ್ ಐ ಪಿ ಮೂಲಕ ಹೂಡಿಕೆ ಮಾಡಿದರೂ ಸಾಕು. ಮುಖ್ಯವಾಗಿ ಇಲ್ಲಿ ನೀವು ಹೂಡಿಕೆ ಮಾಡೋದನ್ನು ಆರಂಭಿಸ್ತಿರಲ್ಲ, ಅದೇ ಇಂಪಾರ್ಟೆಂಟ್. ಮ್ಯೂಚುವಲ್ ಫಂಡ್ಗಳು ಹೂಡಿಕೆ ಪ್ರಾರಂಭಿಸಲು ಅತ್ಯಂತ ಸರಳ ಮಾರ್ಗವಾಗಿದೆ. ನೀವು ಇದರಿಂದ ಹಿಂದೆ ಮ್ಯೂಚುವಲ್ ಫಂಡ್ಗಳ ಹೂಡಿಕೆಯನ್ನು ಪ್ರಾರಂಭಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಎಸ್ ಐ ಪಿ ಹೇಗೆ ಕೆಲಸ ಮಾಡುತ್ತದೆ ಎಂದು ತಪ್ಪದೇ ನೋಡಿ. ಧನ್ಯವಾದಗಳು.